ಪಾಲಿಸು ಗಿರಿಜಾತೆ ಮಹಿಷ ವಿಮರ್ದಿನಿ ಪಾಶಾಂಕುಶಧರಿ ಪರಮೇಶ್ವರಿ ಪಂಕಜಲೋಚನಿ ಪಾಪ ವಿಮೋಚನಿ ಮಂಗಳದಾಯಿನಿ ಜಗದೀಶ್ವರಿ. ಪಂಕಜಲೋಚನಿ ಪಾಪ ವಿಮೋಚನಿ ಮಂಗಳದಾಯಿನಿ ಜಗದೀಶ್ವರಿ. ಕನಕದುರ್ಗಾ ಮಂದಿರವಿರುವುದು ಕೃಷ್ಣಾ ನದಿಯ ತಟದಲ್ಲಿ. ಕನಕದ ಕಾಂತಿಯ ದುರ್ಗಾ ಮಾತೆ ಸುಮನಸ ವಂದಿತೆ ಶ್ರೀದೇವಿ. ಕನಕದುರ್ಗಾ ಮಂದಿರವಿರುವುದು ಕೃಷ್ಣಾ ನದಿಯ ತಟದಲ್ಲಿ. ಕನಕದ ಕಾಂತಿಯ ದುರ್ಗಾ ಮಾತೆ ಸುಮನಸ ವಂದಿತೆ ಶ್ರೀದೇವಿ. ಕೃತಯುಗದಲ್ಲಿ ಕೀಲಯಕ್ಷನು ತಪದಲ್ಲಿ ದೇವಿಯ ಒಲಿಸಿದನು. ತನ್ನ ಎದೆಯಲಿ ನೀ ನೆಲೆಸೆಂದು ವರ ನೀಡೆಂದು ಕೇಳಿದನು. ತನ್ನ ಎದೆಯಲಿ ನೀ ನೆಲೆಸೆಂದು ವರ ನೀಡೆಂದು ಕೇಳಿದನು. ಗಿರಿಯ ರೂಪದಲ್ಲಿ ಇರು ನೀನಿಲ್ಲಿ ಬರುವೆನು ಸೂಕ್ತ ಸಮಯದಲ್ಲಿ. ಅಭಯವ ಕೊಟ್ಟಳು ಕನಕ ವಿಭೂಷಿತೆ ಸಂಗೀತ ಪ್ರಿಯ ಶ್ರೀಲಲಿತೆ. ಅಭಯವ ಕೊಟ್ಟಳು ಕನಕ ವಿಭೂಷಿತೆ ಸಂಗೀತ ಪ್ರಿಯ ಶ್ರೀಲಲಿತೆ. ಮಹಿಷಾಸುರನ ವಧಿಸಿದ ನಂತರ ದೇವಿಯು ಬಂದು ನೆಲೆಸಿದಳು. ಸುರಗಣವೆಲ್ಲ ಇಲ್ಲಿಗೆ ಬಂದು ಪೂಜಿಸುತ್ತಿದ್ದರು ಅನುದಿನವು. ಸುರಗಣವೆಲ್ಲ ಇಲ್ಲಿಗೆ ಬಂದು ಪೂಜಿಸುತ್ತಿದ್ದರು ಅನುದಿನವು. ಇಂದ್ರಕೀಲಕ ಪರ್ವತವೆಂದು ಹೆಸರನು ಪಡೆಯಿತು ಪರ್ವತವು. ಮಣಿಮಯ ಮಕುಟ ಧರಿಸಿದ ಮಾತೆ ಭವಭಯಹಾರಿಣಿ ಜಗದಂಬೆ. ಇಂದ್ರಕೀಲಕ ಪರ್ವತವೆಂದು ಹೆಸರನು ಪಡೆಯಿತು ಪರ್ವತವು. ಮಣಿಮಯ ಮಕುಟ ಧರಿಸಿದ ಮಾತೆ ಭವಭಯಹಾರಿಣಿ ಜಗದಂಬೆ. ಭವಭಯಹಾರಿಣಿ ಜಗದಂಬೆ. ಪಾಲಿಸು ಗಿರಿಜಾತೆ ಮಹಿಷ ವಿಮರ್ದಿನಿ ಪಾಶಾಂಕುಶಧರಿ ಪರಮೇಶ್ವರಿ ಪಂಕಜಲೋಚನಿ ಪಾಪ ವಿಮೋಚನಿ ಮಂಗಳದಾಯಿನಿ ಜಗದೀಶ್ವರಿ. ಮಂಗಳದಾಯಿನಿ ಜಗದೀಶ್ವರಿ.